Hey guys, hey guys, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕಾಸ್ಕೋಗೆ ಬಂದಿದ್ದೀನಿ, Costco ಹೋಲ್ಸೇಲ್. ಸೊ ಇದೇನಂದರೆ ಪ್ರತಿಯೊಂದು ಸಿಗುತ್ತೆ ಇಲ್ಲಿ, like ಲಿಟ್ರಲಿ ಬಟ್ಟೆ, shoes, groceries, veggies, milk, egg, ಅದು ಇದು ಎಲ್ಲನೂ ಸಿಗುತ್ತೆ ಇಲ್ಲಿ. ಆ್ಯಂಡ್ ನನಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ನನ್ನ ಫ್ರೆಂಡ್ಸ್ ಜೊತೆ. ನೋಡಿ, ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ನೋಡಿ ನಗ್ತಿದ್ದಾರೆ, ಡಿಸ್ಕರೇಜಿಂಗ್, it's okay. And ಎಲ್ಲ ತೋರಿಸ್ತೀನಿ ಏನೇನಿರುತ್ತೆ ಹೆಂಗೆ ಅಂತ. ಆ್ಯಂಡ್ ಇಲ್ಲಿ ನಾನು ಪಾರ್ಕಿಂಗ್ ಕಡೆ ಇದ್ದೀನಿ. ಎಷ್ಟು ಗಾಡಿಗಳಂದರೆ ಈ ಸ್ಪಾಟ್ ಸಿಗೋಕ್ಕೆ ಒಂದು 10 ಮಿನಿಟ್ಸ್ ಬೇಕಾಯ್ತು ನಮಗೆ. ತೋರಿಸ್ತೀನಿ ಈಗ ಪಾರ್ಕಿಂಗ್ ಹೇಗಿದೆ ಇಲ್ಲಿ ಅಂತ. ಸೊ ಇದು ಪಾರ್ಕಿಂಗ್, I mean ಇದಿಷ್ಟು ತುಂಬ ದೊಡ್ಡದಿದೆ ಅಲ್ಲೆಲ್ಲ. ಆ್ಯಂಡ್ ಇದೆ Costco ಇದಿಷ್ಟು. ಇಲ್ಲಿ ನೋಡಿ, ಕಾರ್ಟ್ಸ್ ಎಲ್ಲ ಹಿಂಗೆ ಬಿಟ್ಟಿದಾರಲ್ಲ, ಅಂದರೆ ಅಲ್ಲಿ ಕಾರ್ಟ್ಸ್ ತಗೊಂಡು ಮತ್ತೆ ಇಲ್ಲಿಗೆ ಬಂದು ಈ ಲೈನಲ್ಲಿ ಬಿಟ್ಟರೆ ಆಯಿತು, ಅವರೇ ಎಂಪ್ಲಾಯೀಸ್ ಬಂದು ಮತ್ತೆ ತೊಗೊಂಡು ಹೋಗ್ತಾರೆ ವಾಪಸ್ಸು. ಅಂದರೆ ನಮ್ಮ car ಎಲ್ಲಿದೆಯೋ ಆ car ತನಕ ನಾವು ನಮ್ಮ ಕಾರ್ಟ್ನ ತೊಗೊಂಡು ಹೋಗ್ಬೋದು, ಅಲ್ಲೇ ಬಿಟ್ಟು ಬರಬೇಕು ಅನ್ನೋದೇನಿಲ್ಲ. ಈ ಏರಿಯಾ ಒಳಗೆ ಎಲ್ಲಾದರೂ ಬಿಟ್ಟರು ಕೂಡ ಅವರೇ ಬಂದು ವಾಪಸ್ ತೊಗೊಂಡು ಹೋಗ್ತಾರೆ. ಸ್ವಲ್ಪ ಕನ್ವೀನಿಯಂಟ್ ಆಗುತ್ತೆ ಕಸ್ಟಮರ್ಸ್ಗೆ ಅಂತ. ಅದೇ Costco. ಬಿಸಿಲು ಭಾಳ ಇದೆ. ಒಂದು ಸೆಕೆಂಡ್ ಹತ್ತಿರ ಹೋಗಿ ತೋರಿಸ್ತೀನಿ, ಕಾಣುತ್ತಾ? Costco ಹೋಲ್ಸೇಲ್ ಅಂತ ಬರ್ತಿದೆ ಅಲ್ಲಿ. ಆ್ಯಂಡ್ ಯಾ, ಇದಿಷ್ಟು ಪಾರ್ಕಿಂಗ್ ತುಂಬ ದೊಡ್ಡದಿದೆ. ನಾನು ಯಾವತ್ತೂ ಬಂದಿಲ್ಲ ಕಾಸ್ಕೋಗೆ, ಸೊ ನೋಡೋಣ ಹೆಂಗಿರುತ್ತೆ ಅಂತ. ನೋಡಿ, ಕಾರ್ಟ್ ಹಿಂಗೆ ತೊಗೊಂಡು ಹೋಗ್ಬಿಡ್ತಾರೆ ವಾಪಸ್ ಅಲ್ಲಿಗೆ, ಮತ್ತು ನಾವು ಯೂಸ್ ಮಾಡ್ಕೋಬೋದು ಅದನ್ನ. ಇದು ಎಂಟ್ರೆನ್ಸ್. ನಾವು ಮೆಂಬರ್ಶಿಪ್ ಇದ್ದರೆ ಮಾತ್ರ ಒಳಗೆ ಹೋಗೋಕ್ಕಾಗತ್ತೆ ಅಂತ. ಸೊ ನನ್ನ ಫ್ರೆಂಡು ಮೆಂಬರ್ಶಿಪ್ ಇದೆ, ಅದನ್ನು ತೋರಿಸ್ಕೊಂಡು ಹೋಗಬೇಕು. ನೋಡಿ, ಇದು TV price ಇದು. ಯಪ್ಪ, ಎಲ್ಲ ಕಿಚನ್ ಐಟಮ್ಸ್, ಆಮೇಲೆ ಎಲೆಕ್ಟ್ರಾನಿಕ್ಸ್, ಸಾರಿ ಎಲೆಕ್ಟ್ರಾನಿಕ್ಸ್ ಎಲ್ಲ, ಇದು ವೈನ್, ಇದು ವೈನ್, ಬೆಡ್ಶೀಟ್ಸ್, ಆಮೇಲೆ ಇದು ಸಣ್ಣ ಫ್ಯಾನ್. ಇಲ್ಲಿ ನೋಡಿ ಮತ್ತೆ Samsung TV, jewellery. Oh my god, ಎಷ್ಟು ಕ್ಯೂಟ್ ಕ್ಯೂಟ್ ಇದೆ. ಇಲ್ಲಿ ನೋಡಿ, ವಾವ್. ಇದು ಯಾವುದೋ ಗೇಮಿಂಗ್ದು. ಯಪ್ಪ, ಇದು $600. ಯಪ್ಪ ದೇವ್ರೆ.
ನೋಡಿ ಗಾಯ್ಸ್, ಫಾರ್ಮಸಿ ಕೂಡ ಇದೆ. ಅಂದರೆ like ರಿಸಿಪ್ಟ್ ತಗೊಂಡು ಅವ್ರಿಗೆ ತೋರಿಸಿದ್ರೆ ಸಾಕು, ಅವರೇ ಕೊಡ್ತಾರೆ. ಇದೆಲ್ಲ body care.
Please scan your membership card or touch Need Assistance.
ఎక్కడ ట్యాప్ చేయాలి? Open.
Please scan your membership card or touch Need Assistance. Please begin scanning.
Vlogger, vlogger.
10, 19. Place your item in the tray.
1019 అంట.
Better కదా.
యూట్యూబర్ అని చెప్పు.
నేను యూట్యూబర్, తక్కువ చేయండి.
అవ్వట్లేదే.
ఓ, ఇక్కడ ఉంది కదా.
అరే, అది ఉంటుంది కదరా స్కానర్.
ఆ,
ఎక్కడ మాస్టర్?
పెట్టేసాయి, ఇంకా పెట్టేసాయి పక్కన.
లేదు.
ఎవరు చూస్తారు?
లేదు లేదు, బయట కూడా చెక్ చేస్తారు.
If you are finished scanning, please touch Done scanning items.
పర్లేదులే.
ఏంద్రా, స్కాన్ అవ్వట్లేదురా.
ఇక్కడ ఉంది కదా స్కానర్.
ఇదిరా ఇది.
Follow the instructions on the pin pad. Please begin scanning.
ಮತ್ತೆ ಕ್ಯಾಶ್ಯೂ ನಟ್ಸ್ ಆ್ಯಡ್ ಮಾಡಿದೆ, ಯಾಕಂದರೆ ಖಾಲಿ ಆಗಿತ್ತು ಅದಕ್ಕೆ. ಆ್ಯಂಡ್ ಈಗ ಮತ್ತೆ ಬಿಲ್ ಮಾಡಿಸ್ಬೇಕು.
ఇలా తీసుకో, ఇలా తీసుకో.
వ్లాగ్ అంటే అంతా ఉండాలి, ఎందుకంటే పీపుల్కి నాలెడ్జ్ కావాలి.
నాకు లేనిదే అది అంతే కదా. Costcoలో వాష్రూమ్స్ ఎలా ఉంటాయి కూడా తీయండి. అన్ని నాలెడ్జే కదా.
You have another one?
Yeah.
The receipt. Have a good day, guys.
Thank you. వాడు విన్నాడా? లేదు, వేస్ట్.
ఇక్కడ ఏమన్నావురా?
మీ బ్యాగ్లో పెట్టాను కదరా. చూసిరా.
మిస్ ఉందిలే.
మిస్ అయిపోయి ఉంటావు.
ಹೋಗ್ತಿತ್ತು ನಮ್ಮ ಕೈ ಇವಾಗ. ಯಪ್ಪ, ಈಗ ಕಾರ್ಟಿಂದ ಎಲ್ಲ ತಗೊಂಡು ಕಾರೊಳಗೆ ಹಾಕಬೇಕು. ಕಾರ್ಟ್ ಇವಾಗ ಇಲ್ಲ ಎಲ್ಲಾದರೂ ಹತ್ರ ಬಿಟ್ಟು ಹೋದ್ರೆ ಅವ್ರು ಬಂದು ತಗೊಂಡು ಹೋಗ್ತಾರೆ ಅಷ್ಟೆ.
ఇది కూడా తీయండి, జెర్సీ
ನೀ ಜರ್ಸಿಯಾ?
నెంబర్ 18.
ವಿರಾಟ್ ಕೊಹ್ಲಿ ಫ್ಯಾನಾ? Nice nice.
ನಮ್ಮ ಬೆಂಗಳೂರು.
ನಮ್ಮ ಬೆಂಗಳೂರು.
CSK fan waste.
CSK
Only తల.
Worst.
No cups.
Worst.
Only tea cups.
పర్లేదు, అట్లీస్ట్ ఫ్యాన్స్ అయినా ఉన్నారు, ఫ్యాన్స్ ఉన్నారు.
No కప్స్కే, నో కప్స్కే అంత అన్ని ఫ్యాన్స్ అంటే ఇంకా కప్స్ ఉంటే ఇంకెంత చూసుకో.
అందుకే ఇవ్వట్లే కప్పు.
ಫುಲ್ RCB ಮತ್ತೆ CSK debate ನಡೀತಿದೆ ಅಲ್ಲಿ. ಯಪ್ಪ.
On your right. Arrived.
ముందు కూడా కనిపిస్తుంది కదా.
ఓకే.
నీ ఎక్స్ప్రెషన్ కనిపించలేదు.
ఉంది దాంట్లో. ಈಗ car wash ಮಾಡ್ಸಕ್ ಹೋಗ್ತಿದೀವಿ. ಇಲ್ಲಿ USA ನಲ್ಲಿ car wash ಹೇಗಿರುತ್ತೆ ತೋರಿಸ್ತೀನಿ. ನಾನು ಫಸ್ಟ್ ಟೈಮ್ ಬರ್ತಿರೋದು, ಗೊತ್ತಿಲ್ಲ ನನಗೆ. ಓಕೆ, ಇದು ಎಂಟ್ರೆನ್ಸ್. ಇದಕ್ಕೂ ಮೆಂಬರ್ಶಿಪ್ ಬೇಕಂತ. ನಾನ್ ಮೆಂಬರ್ಸ್ ಆ ಸೈಡ್ ಹೋಗ್ಬೇಕು, ಇದು ಮೆಂಬರ್ಸ್ಗೆ.
$12. Hi, $12.
వాడికి అడగాలంట. ವಾವ್, <laughs> ಕ್ರೇಜಿ ಎಕ್ಸ್ಪೀರಿಯನ್ಸ್. ಈಗ ನಾವು ಕುತ್ಕೊಂಡಿರ್ತೀವಿ, ಅವರೇ ಹೊರ್ಗಡೆಯಿಂದ ಎಲ್ಲ ನೀರೆಲ್ಲ ಬಿಡ್ತಾರೆ. ಸೊ ನಾನು ಅದೇ ನಂಗೆ ಡೌಟ್ ಬರ್ತಿತ್ತು, USA ನಲ್ಲಿ ಈ ತರನೇ ಇದೆ ಅಲ್ಲ ಸಿಸ್ಟಮ್ ಅಂತ. So yes.
Hands off wheel, antenna down. Undo. Soap.
<laughs> ಸೌಂಡ್ ಮಾತ್ರ ಕ್ರೇಜಿ ಇದೆ. ఇదెందుకు పని అవ్వట్లేదు? వావ్. ఉండు ఉండు ఉండు.
నేను పోతున్నా అసలు, అదే వెళ్తుంది.
ఎలా? ಅದು ಡ್ರೈಯರ್ಸ್. ಈಗ ಇದೆಲ್ಲ ಹಸಿ ಇರೋದ್ರಿಂದ ಅದು ಫುಲ್ ಡ್ರೈ ಮಾಡುತ್ತೆ. ಇನ್ನೊಂದ್ಸರಿ ವಾಟರ್. ಬಾ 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 ಬಾ. నైస్. నువ్వేం తొక్కట్లేదా? న్యూట్రల్లో పెడితే అదే వెళ్తుందా? ఓకే.
ఆడికి వెళ్ళాక వదిలేస్తుంది. వాక్యూమ్ కావాలంటే మనం చేసుకోవచ్చు. వాక్యూమ్ చేసుకున్నా వద్దా?
ఏం వాక్యూమ్ చేసుకో. ఏం వాక్యూమ్?
ಇದು ವ್ಯಾಕ್ಯೂಮ್ ಮಾಡೋದು. ಒಳಗಡೆ ಗಲೀಜಿದ್ರೆ ಎಲ್ಲ ತೆಗಿಯುತ್ತೆ. ಅದೇನ್ ಕ್ಲೀನ್ ಆಯ್ತೋ ಏನೋ ಗೊತ್ತಿಲ್ಲ ನೋಡಿ. I mean, okay, not bad, but ನಾವಾದ್ರೆ ಬಟ್ಟೆಯಿಂದ ತಗೊಂಡು ಒರೆಸ್ತೀವಲ್ಲ ಇಂಡಿಯಾದಲ್ಲಿ, ಅದೇ ಬೆಟರ್. ಅಂದ್ರೆ ಹೇಳ್ತೀನಿ ನೋಡಿ, ಇಲ್ಲೆಲ್ಲ ಹೋಗಿಲ್ಲ ಧೂಳು. ಇನ್ನ ನೋಡಿ, ಇಲ್ಲೆಲ್ಲ ಇದೆಲ್ಲ ಗಲೀಜ್ ಹಂಗೆ ಇರುತ್ತೆ. ನಾವಾದ್ರೆ ಕೈಯಿಂದ ಎಷ್ಟು ನೀಟಾಗಿ ಬಟ್ಟೆ ತಗೊಂಡು ಎಲ್ಲ ಮಾಡ್ತೀವಿ. ಇಲ್ಲಿ ಜಸ್ಟ್ ಹೊರಗಡೆ ಅಷ್ಟೇ ಕ್ಲೀನ್ ಮಾಡೋದು. ಹೊರಗಡೆಯಿಂದ ಎಲ್ಲ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಬಟ್ ಏನಂದ್ರೆ ಅಷ್ಟು ಇಲ್ಲ ನೋಡಿ. ಏನೇ ಇದ್ರು ನಮ್ ಸಿಸ್ಟಮೇ ನಮಗ್ ಬೆಟರ್.
ಕ್ಯಾಲಿಫೋರ್ನಿಯಾನಲ್ಲಿ ಡ್ರೈ ಫ್ರೂಟ್ಸ್ ತುಂಬ ಫೇಮಸ್. ಒಂಥರ like ಆರ್ಗ್ಯಾನಿಕ್ ನ್ಯಾಚುರಲ್ ಆಗಿ ಬರುತ್ತೆ. I mean taste ಎಷ್ಟು ಡಿಫ್ರೆಂಟ್ ಇದೆ ಆ್ಯಂಡ್ ಎಷ್ಟು ಚೆನ್ನಾಗಿದೆ. ಆನೆಸ್ಟ್ಲಿ ನನಗೆ ಗೋಡಂಬಿ ಭಾಳ ಇಷ್ಟ. ಗೋಡಂಬಿ ಮತ್ತು ಪಿಸ್ತಾ ಭಾಳ ಇಷ್ಟ. ಒಂದು ಸಜೆಷನ್, ಪಿಂಪಲ್ ಆದಾಗ ಪ್ಲೀಸ್ ಕಿತ್ಕೋಬೇಡಿ. ಯಾಕಂದರೆ ನನಗೊಂದು ಸಣ್ಣ ಪಿಂಪಲ್ ಬಂದಿತ್ತು, ಅದನ್ನ ಹಿಂಗೆ ಸ್ಕ್ರ್ಯಾಚ್ ಮಾಡಿ ಕಿತ್ಕೊಂಡ್ಬಿಟ್ಟಿನಿ, ಮಾರ್ಕ್ ಬಿದ್ದುಬಿಟ್ಟದ. ಆಲ್ಮೋಸ್ಟ್ ಒನ್ ವೀಕ್ ಆಯಿತು, ಮಾರ್ಕ್ ಹೋಗ್ತಾನೆ ಇಲ್ಲ. See you guys in the next vlog. Bye.